ಸ್ನೇಹಿತರೆ, ನಾಳೆ ಏಪ್ರಿಲ್ ಇಪ್ಪತ್ತನೇ ತಾರೀಕು ಶನಿವಾರ ಅಕ್ಕಿ ಹಣ ಯಾರ್ಯಾರು ಪಡಿತಾ ಇದ್ರು ಅಂತವ್ರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ನಾಳೆ ನೀವೆಲ್ಲ ಕಾಯ್ತಾ ಇದ್ರಿ ಮಾರ್ಚ್ ತಿಂಗಳಿನ ಉಚಿತ ಅಕ್ಕಿ ಹಣ ಯಾವಾಗ ಬರುತ್ತೆ ಅಂತ. ಸ್ನೇಹಿತರೆ, ನಾಳೆ ಏನಿದೆ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಮಾರ್ಚ್ ತಿಂಗಳಿನ ಉಚಿತ ಅಕ್ಕಿ ಹಣ. ಸ್ನೇಹಿತರೆ, ಇದ್ರ ಬಗ್ಗೆ ಹೆಚ್ಚಿನ ಒಂದು ಡೀಟೇಲ್ಸ್ ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಪ್ರತಿಯೊಬ್ರು ಅಕ್ಕಿ ಹಣ ಯಾರ್ಯಾರು ಪಡಿತಾ ಇದ್ದೀರಾ ತಪ್ಪದೇ ನೋಡ್ಲೇಬೇಕಾದಂತ ಮಾಹಿತಿ ಆದಷ್ಟು ಮಂದಿಗೆ ಶೇರ್ ಮಾಡ್ಬಿಡಿ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಏನು ಈಗ ರೀಸೆಂಟ್ ಆಗಿ ಫೆಬ್ರವರಿ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಕೆಲವು ಜನಕ್ಕೆ ಬಂದಿದೆ, ಇನ್ನು ಕೆಲವು ಜನಕ್ಕೆ ಬಂದಿಲ್ಲ. ಸೊ ಅದು ಬೇರೆ ವಿಷಯ. ಇನ್ನು ಬಿಡುಗಡೆ ಮಾಡ್ತಾನೆ ಇದ್ದಾರೆ. ಯಾರ್ಯಾರಿಗೆ ಈ ಒಂದು ಫೆಬ್ರವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿಲ್ಲ ಅವ್ರಿಗೆ ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಇಲ್ಲಿ ಹೊಸ ಅಪ್ಡೇಟ್ ಏನಪ್ಪಾ ಅಂದ್ರೆ, ನಿಮಗೆ ಮಾರ್ಚ್ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ನಾಳೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಎಷ್ಟು ಜಿಲ್ಲೆಗಳಿಗೆ ಬಿಡುಗಡೆ, ಯಾವ್ಯಾವ ಜಿಲ್ಲೆಗಳಿಗೆ ಮೊದಲು ಹಣ ಬರುತ್ತೆ, ಆಮೇಲೆ ಯಾರ್ಯಾರಿಗೆ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಜೊತೆಗೆ ಒಂದು ಗುಡ್ ನ್ಯೂಸ್ ಕೂಡ ಇದೆ ನಿಮಗೆ. ಯಾರಿಗೆ ಅಕ್ಕಿ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಾ ಇದ್ರಿ ಅಂದ್ರೆ ಈ ಒಂದು ಅಕ್ಕಿ ಹಣ ಬರೋದು ಸಮಸ್ಯೆ ಆಗಿತ್ತು. ಬಹಳಷ್ಟು ಮಂದಿಗೆ ಇವತ್ತು ಅಕ್ಕಿ ಹಣ ಬರ್ತಾ ಇಲ್ಲ, ನಿಮಗೆ ಗೊತ್ತಿರ್ಬೋದು. ಬಹಳಷ್ಟು ಮಂದಿ ಕೇಳ್ತಾರೆ, ಜನವರಿ ತಿಂಗಳದ್ ಬಂದಿಲ್ಲ ನಮ್ಗೆ, ಡಿಸೆಂಬರ್ ತಿಂಗಳದ್ ಬಂದಿಲ್ಲ, ಫೆಬ್ರವರಿ ತಿಂಗಳದ್ ಬಂದಿಲ್ಲ ಅಂತ ಹೇಳ್ತಿರ್ತಾರೆ. ಸೊ ಅಂತವ್ರು ಏನಿದ್ರು ಪ್ರಾಬ್ಲಮ್ ನ ಅನುಭವಿಸ್ತಾ ಇದ್ರು. ಸೊ ಅಂತವ್ರಿಗೆ ಒಂದು ಗುಡ್ ನ್ಯೂಸ್ ಕೂಡ ಇದೆ, ಅದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೆ ನೋಡೋಕೆ ಟ್ರೈ ಮಾಡಿ. ಹಾಗಾದ್ರೆ ಬನ್ನಿ, ಇವತ್ತಿನ ಒಂದು ಅಕ್ಕಿ ಹಣದ ಹೊಸ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ನಾಳೆ ನಿಮ್ಮ ಖಾತೆಗಳಿಗೆ ಈ ಒಂದು ಮಾರ್ಚ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ. ಇದ್ರ ಬಗ್ಗೆ ಡೀಟೇಲ್ ಆದಂತ ಮಾಹಿತಿಯನ್ನ ತಿಳಿಯೋಣ. ಹೌದು ಸ್ನೇಹಿತರೆ, ನಮಗೆ ಇದೀಗ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಿಂದ ಬಂದಿರುವಂತ ಒಂದು ಹೊಸ ಅಪ್ಡೇಟು. ಪ್ರತಿಯೊಬ್ರು ಕಾಯ್ತಾ ಇದ್ರು, ಏನಿದು ಏಪ್ರಿಲ್ ತಿಂಗಳ ಬಂದ್ರು ಕೂಡ ನಮಗೆ ಫೆಬ್ರವರಿ ತಿಂಗಳದ್ ಬಂದಿಲ್ಲ, ಮಾರ್ಚ್ ತಿಂಗಳದ ಅಕ್ಕಿ ಹಣ ಬಂದಿಲ್ಲ ಅಂತ ವೇಟ್ ಮಾಡ್ತಾ ಇದ್ರು. ನಿಮಗೆ ಒಂದು ಕೊನೆಯ ವಿಡಿಯೋದಲ್ಲಿ ಈ ಒಂದು ಅಕ್ಕಿ ಹಣದ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ. ಕೆಲವೊಂದು ಇಶ್ಯೂ ಆಗಿದ್ವು, ಅಂದ್ರೆ ಟೆಕ್ನಿಕಲ್ ಇಶ್ಯೂ ಆಗಿದ್ವು. ಸೊ ಅದಕ್ಕಾಗಿ ಅಕ್ಕಿ ಹಣ ಬಿಡುಗಡೆ ಮಾಡೋದನ್ನ ಸ್ವಲ್ಪ ಡಿಲೇ ಮಾಡಿದ್ರು. ಸೊ ಅದಕ್ಕಾಗಿ ಈ ಒಂದು ಫೆಬ್ರವರಿ ತಿಂಗಳಿನ ಉಚಿತ ಅಕ್ಕಿ ಹಣ ಬರೋದು ಕೂಡ ಲೇಟ್ ಆಯ್ತು. ಸೊ ಅದೇ ಪ್ರಕಾರ ಈಗ ಪ್ರಾಸೆಸ್ ಏನಿದೆ ಸ್ಪೀಡ್ ಆಗಿದೆ. ಈಗ ನಿಮ್ಗೆ ನಾಳೆ ಏನಿದೆ ಈ ಒಂದು ಆ ಏಪ್ರಿಲ್ ಇಪ್ಪತ್ತನೇ ತಾರೀಕು ಶನಿವಾರ ದಿನ ನಿಮಗೆ ಮಾರ್ಚ್ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಒಟ್ಟು ನಾಳೆ ಏನಿದೆ ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಗೆ ಅಂತ ಹೇಳಿದ್ದಾರೆ. ಮೂವತ್ತೊಂದು ಜಿಲ್ಲೆಗಳಿಗೆ ಈ ಒಂದು ಮಾರ್ಚ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಇಲ್ಲಿ ನಿಮ್ಗೆ ಬಾಗಲಕೋಟೆ, ಹಾವೇರಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೊಡಗು, ಕೋಲಾರ, ಬೆಳಗಾವಿ, ಕೊಪ್ಪಳ, ಬೀದರ್, ಮಂಡ್ಯ, ವಿಜಯಪುರ, ಮೈಸೂರು, ಚಾಮರಾಜನಗರ, ರಾಯಚೂರು, ಚಿಕ್ಕಬಳ್ಳಾಪುರ, ರಾಮನಗರ, ಚಿಕ್ಕಮಗಳೂರು, ಶಿವಮೊಗ್ಗ, ಚಿತ್ರದುರ್ಗ, ತುಮಕೂರು, ದಕ್ಷಿಣ ಕನ್ನಡ, ಉಡುಪಿ, ದಾವಣಗೆರೆ, ಉತ್ತರ ಕನ್ನಡ, ಧಾರವಾಡ, ಯಾದಗಿರಿ, ಗದಗ, ಬಳ್ಳಾರಿ ಮತ್ತೆ ಕಲಬುರಗಿ, ವಿಜಯನಗರ, ಹಾಸನ. ಒಟ್ಟು ಮೂವತ್ತೊಂದು ಜಿಲ್ಲೆಗಳಿಗೆ ನಾಳೆ ನಾಳೆ ಮಾರ್ಚ್ ತಿಂಗಳಿನ ಉಚಿತ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಸ್ಪೆಷಲ್ ಏನಪ್ಪಾ ನಿಮಗೆ ಅಂದ್ರೆ, ಈ ಒಂದು ಅಕ್ಕಿ ಹಣ ಯಾರ್ಯಾರಿಗೆ ತೊಂದರೆ ಆಗ್ತಾ ಇತ್ತು ಬರೋದು, ಸೊ ಎಲ್ಲಾ ಒಂದು ಮಾಹಿತಿ ಕರೆಕ್ಟ್ ಆಗಿದ್ದು, ಅಂದ್ರೆ ಬಡತನ ರೇಖೆಗಿಂತ ಕೆಳಗಡೆ ಇರುವಂತವ್ರು ಬಿ ಪಿ ಎಲ್ ಕಾರ್ಡ್ ಹೊಂದಿದ್ದು, ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲಪ್ಪ, ಬ್ಯಾಂಕ್ ಅಕೌಂಟ್ ಕೂಡ N P C I mapping ಆಗಿದೆ, ಆ ರೀತಿ ಇದ್ರು ಕೂಡ ಕೆಲವ್ರಿಗೆ ಹಣ ಬಂದಿದ್ದಿಲ್ಲ. ಸೊ ಅಂತವ್ರಿಗೆಲ್ಲ ನಾಳೆ ಬಿಡುಗಡೆ ಆಗ್ತಾ ಇದೆ. ಯಾಕಪ್ಪ ಅಂತಂದ್ರೆ ಕೆಲವೊಂದು ಇಶ್ಯೂ ಇದ್ದು ಅಂತೆ, ಅವನ್ನೆಲ್ಲ ಕ್ಲಿಯರ್ ಮಾಡಿದಾರಂತೆ. ಸೊ ನಾಳೆಯಿಂದ ಇಲ್ಲಿವರೆಗೆ ಯಾರ್ಯಾರಿಗೆ ಅಕ್ಕಿ ಹಣ ಬರೋದು ತೊಂದರೆ ಆಗ್ತಾ ಇತ್ತು ಅಂತವ್ರು ಕೂಡ ಬಿಡುಗಡೆ ಆಗುತ್ತಂತ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ತಿಳಿಸಿದೆ. ಸೊ ಹಾಗಾದ್ರೆ ಕಾಯ್ದು ನೋಡೋಣ, ನಾಳೆ ಎಷ್ಟು ಮಂದಿಗೆ ಈ ಒಂದು ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ತಿದ್ರಲ್ಲ, ಅವ್ರಿಗೆಲ್ಲ ಹಣ ಬಂದೇ ಬರುತ್ತೆ. ಸೊ ವೇಟ್ ಮಾಡೋಣ, ನಾಳೆ ನೀವೇ ತಿಳಿಸಿ ಕಮೆಂಟ್ ಬಾಕ್ಸ್ ಮುಖಾಂತರ ಯಾರಿಗೆ ಮಾರ್ಚ್ ತಿಂಗಳಿನ ಅಕ್ಕಿ ಹಣ ಬಂತು, ಯಾರಿಗೆ ಬಂದಿಲ್ಲ ಅನ್ನೋದನ್ನ ತಪ್ಪದೆ ಕಮೆಂಟ್ ಮಾಡಿ.